ಕುಷ್ಟಗಿ ಪಟ್ಟಣದ ಕೃಷ್ಣಗಿರಿ ಕಾಲೋನಿಯ ನಿವಾಸಿ ಶಂಕರಪ್ಪ ತಂದೆ ಬಸಪ್ಪ ಅಂಗಡಿ ಶೆಟ್ಟರ್ ಎಂಬಾತ ಮನೆಯಿಂದ ಹೊರಗೆ ಹೋದವನು ಕಾಣೆಯಾಗಿದ್ದಾನೆ. ಮಾರ್ಚ್ 1ರಂದು ಬೆಳಿಗ್ಗೆ ಮನೆಯಿಂದ ಹೊರಗೆ ಹೋದವನು ಕಾಣೆಯಾಗಿದ್ದು, ನೆಂಟರಿಷ್ಟರ ಮನೆ ಹಾಗೂ ಸ್ನೇಹಿತರ ಮನೆಯಲ್ಲಿ ಆತನಿಗಾಗಿ ಹುಡುಕಾಟ ನಡೆಸುವುದರ ಜೊತೆಗೆ ಉಳಿದ ಕಡೆ ಹುಡುಕಾಟ ನಡೆಸಿದರೂ ಪ್ರಯೋಜನವಾಗದೆ ಕಾಣೆಯಾಗಿರುವ ಬಗ್ಗೆ ಆತನ ಪತ್ನಿ ಸ್ಥಳೀಯ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಕಾಣೆಯಾಗಿರುವ ವ್ಯಕ್ತಿಯ ವಯಸ್ಸು 38 ವರ್ಷ. ಆತ ತೆರಳುವಾಗ ಕರಿ ಬಣ್ಣದ ಬಿಳಿ ಬಾರ್ಡರ್ ಇರುವ ಟೀ ಶರ್ಟ್, ನೀಲಿ ಬಣ್ಣದ ಜೀನ್ಸ್ ಪ್ಯಾಂಟ್ ಧರಿಸಿದ್ದಾನೆ. ಕನ್ನಡ ಮತ್ತು ಹಿಂದಿ ಭಾಷೆ ಮಾತನಾಡುತ್ತಾನೆ. ಈ ವ್ಯಕ್ತಿ ಎಲ್ಲಿಯಾದರೂ ಪತ್ತೆಯಾದರೆ 9480803721, 9480803732, 9480803757 ಸಂಪರ್ಕಿಸಲು ಕೋರಲಾಗಿದೆ. ಬಸ್ಸಿನಲ್ಲಿ ಹಣವಿದ್ದ ಕೈಚೀಲವನ್ನು ಮರೆತು ಹೋದ ಮಹಿಳೆಗೆ ಚಾಲಕ ಮತ್ತು ನಿರ್ವಾಹಕರು ಹಣದ ಕೈಚೀಲವನ್ನು ಹಿಂತಿರುಗಿಸಿ ಮಾನವೀಯತೆ ಮೆರೆದಿದ್ದಾರೆ. ಕುಷ್ಟಗಿ ತಾಲೂಕಿನ ಹಂಚಿನಾಳ ಗ್ರಾಮದ ಅಂಬವ್ವ ಗಂಡ ಹನುಮಪ್ಪ ಭಜಂತ್ರಿ ಎಂಬುವರು ಭಾನುವಾರ ಸಿಂಧನೂರಿನಿಂದ ಕುಷ್ಟಗಿ ಪಟ್ಟಣಕ್ಕೆ ಸಾರಿಗೆ ಬಸ್ಸಿನಲ್ಲಿ ಪ್ರಯಾಣಿಸಿ ಮಧ್ಯಾಹ್ನ ವೇಳೆ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಇಳಿದಿದ್ದಾರೆ. ಬಸ್ನಿಂದ ಇಳಿಯುವ ಧಾವಂತದಲ್ಲಿ ಜೊತೆಗೆ ತಂದಿದ್ದ 10,000 ರೂಪಾಯಿ ಹಣವಿಟ್ಟಿದ್ದ ಲಗೇಜ್ ಉಳ್ಳ ಕೈಚೀಲವನ್ನು ಮರೆತು ಬಸ್ನಲ್ಲಿಯೇ ಬಿಟ್ಟು ಇಳಿದಿದ್ದಾರೆ. ನಂತರ ಬಸ್ ಮುಂದೆ ಹೋಗಿದೆ. ಬಳಿಕ ಎಚ್ಚೆತ್ತ ಮಹಿಳೆ ಗಾಬರಿಗೊಂಡು ಬಸ್ ನಿಲ್ದಾಣಕ್ಕೆ ತೆರಳಿ ಬಸ್ ಹುಡುಕಾಟ ನಡೆಸಿದ್ದಾಳೆ. ಅಲ್ಲಿಯೇ ಇದ್ದ ಎಎಸ್ಐ ಭರಮಪ್ಪ ಮತ್ತು ಕಾನ್ಸ್ಟೇಬಲ್ ಮಾರುತಿ ಪೂಜಾರಿ ಅವರ ಕಂಡು ಅವರ ಗಮನಕ್ಕೆ ತಂದಿದ್ದಾಳೆ. ನಂತರ ಆಕೆ ಪ್ರಯಾಣಿಸಿದ KA 37 F 0737 ನಂಬರಿನ ಬಸ್ ಬಳಿ ಹೋಗಿ ವಿಚಾರಿಸಿದಾಗ, ಲಗೇಜ್ ಬಿಟ್ಟು ಹೋದವರನ್ನು ಕಾಯುತ್ತಿದ್ದ ಚಾಲಕ ಎಂಡಿ ಸಲೀಂ ಮತ್ತು ನಿರ್ವಾಹಕ ಶರಣಯ್ಯ ಹಿರೇಮಠ ಅವರು ಮಹಿಳೆಯನ್ನು ಕಂಡು ತಮ್ಮಲ್ಲಿ ಕಾಪಿಟ್ಟುಕೊಂಡ ಲಗೇಜುಳ್ಳ ಕೈಚೀಲ ಜೊತೆಗೆ 10,000 ರೂಪಾಯಿಗಳನ್ನು ಹಿಂತಿರುಗಿಸಿ ಮಾನವೀಯತೆ ಮೆರೆದರು. ಸಾರಿಗೆ ನೌಕರರಾದ ಚಾಲಕ ಮತ್ತು ನಿರ್ವಾಹಕರ ಕಾರ್ಯಕ್ಕೆ ಮತ್ತು ಪೊಲೀಸರ ಕಾರ್ಯವೈಖರಿಗೆ ಸ್ಥಳದಲ್ಲಿದ್ದ ಪ್ರಯಾಣಿಕರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಎಎಸ್ಐ ಭರಮಪ್ಪ ಅವರು ಕಿಸೆ ಕಳ್ಳರು, ಚೈನ್ ಕಳ್ಳರಿಂದ ಜಾಗೃತರಾಗಿರಬೇಕು. ಬೆಲೆ ಬಾಳುವ ಚಿನ್ನಾಭರಣಗಳನ್ನು ಮತ್ತು ದೊಡ್ಡ ಮೊತ್ತದ ಹಣವನ್ನು ತೆಗೆದುಕೊಂಡು ಪ್ರಯಾಣಿಸಬಾರದು. ಈ ನಿಟ್ಟಿನಲ್ಲಿ ಎಚ್ಚರ ವಹಿಸಬೇಕು. ಇಂತಹ ಘಟನೆಗಳು ನಡೆದಾಗ ಕೂಡಲೇ ಪೊಲೀಸ್ ಇಲಾಖೆ ಸಹಾಯವಾಣಿಗೆ ಕರೆ ಮಾಡಿ ತಿಳಿಸಬೇಕು ಎಂದು ಪ್ರಯಾಣಿಕರಲ್ಲಿ ಜಾಗೃತಿ ಮೂಡಿಸಿದರು.